ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ಜಿಲ್ಲೆ ಗಂಗಾವತಿ ನಗರದಲ್ಲಿ ಪ್ರಸನ್ನ ವೆಂಕಟದಾಸರು ಚಿತ್ರದಲ್ಲಿ ನಟಿಸಿ ನಂತರ ವಿಷ್ಣು ಚಲನಚಿತ್ರದ ವಿಷ್ಣು ಪಾತ್ರದಲ್ಲಿ ನಟಿಸಿರುವ ವಿಷ್ಣು ತೀರ್ಥ ಅವರ ಹುಟ್ಟುಹಬ್ಬವನ್ನು ಗಂಗಾವತಿ ನಗರದಲ್ಲಿ ಬಹಳ ಅದ್ಧೂರಿಯಾಗಿ ಆಚರಿಸಲಾಯಿತು. ವಿಷ್ಣು ತೀರ್ಥ ಅವರು ಇಂದು ಅಭಿಮಾನಿಗಳೊಂದಿಗೆ ಮತ್ತು ಗೆಳೆಯರ ಜೊತೆ ಅದ್ಧೂರಿಯಾಗಿ ತಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದಾರೆ. ವಿಷ್ಣು ತೀರ್ಥ ಅವರ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು ಮತ್ತು ಗೆಳೆಯರು ಶುಭ ಕೋರಿದ್ದಾರೆ. ಅಭಿಮಾನಿಗಳು ತಂದಿದ್ದ ಕೇಕ್ ಕತ್ತರಿಸಿ, ಅಭಿಮಾನಿಗಳು ಹಾಕಿದ ಹೂ ಹಾರಗಳನ್ನು ಹಾಕಿಸಿಕೊಂಡು ವಿಷ್ಣು ತೀರ್ಥ ಅವರು ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ವಿಷ್ಣು ತೀರ್ಥ ಅವರ ಹುಟ್ಟುಹಬ್ಬ ಆಚರಿಸಲು ನಗರದ ಹಲವು ಕಡೆಗಳಿಂದ ಅಭಿಮಾನಿಗಳು ಆಗಮಿಸಿ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕರು ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಹಾರೈಸಿದ್ದಾರೆ. ಆ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕರುಣಿಸಲಿ ಹಾಗೂ ಅವರು ನೂರು ವರ್ಷ ಬಾಳಲಿ ಎಂದು ಶುಭ ಹಾರೈಸಿದ್ದಾರೆ. ಸಂದರ್ಭದಲ್ಲಿ ವಕೀಲರ ಸಂಘದವರು, ಕನ್ನಡಪರ ಸಂಘಟನೆ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿವಸ ನಾವೆಲ್ಲ ಸ್ನೇಹಿತರು ಕೂಡಿ ನಮ್ಮ ಗೆಳೆಯ ಶ್ರೀ ವಿಷ್ಣು ತೀರ್ಥ ಜೋಶಿ ಇವರ ಹುಟ್ಟುಹಬ್ಬವನ್ನು ಅತ್ಯಂತ ಸರಳವಾಗಿ ಆಚರಣೆ ಮಾಡಿದ್ವಿ. ವಿಷ್ಣು ಜೋಶಿಯವರು ನಮ್ಮ ಈ ಭಾಗದ ಯುವ ರಾಜಕಾರಣಿ ಮತ್ತು ಉದಯೋನ್ಮುಖ ಚಲನಚಿತ್ರ ಕಲಾವಿದರು. ಈಗಾಗಲೇ ಅವರು ಶ್ರೀ ಜಗನ್ನಾಥದಾಸರು, ವಿಜಯದಾಸರು, ಪ್ರಸನ್ನ ವೆಂಕಟದಾಸರು ಈ ಚಿತ್ರಗಳಲ್ಲಿ ಪಾತ್ರವನ್ನು ಯಶಸ್ವಿ ನಿರ್ವಹಿಸಿದ್ದಾರೆ. ಜೊತೆಗೆ ಸಾಮಾಜಿಕ ಚಿತ್ರಗಳಲ್ಲಿ ಕೂಡ ಅವರು ಪಾತ್ರವನ್ನು ಮಾಡಿದ್ದಾರೆ. ನಮ್ಮ ಭಾಗದ ಹೆಮ್ಮೆಯ ನಟ ಅವರು. ಅವರ ಒಂದು ಮಹತ್ವಾಕಾಂಕ್ಷಿ ಚಿತ್ರ ಈಗಾಗಲೇ ಮುಹೂರ್ತ ಆಗಿದೆ, ಎರಡು ಹಾಡುಗಳ ಚಿತ್ರೀಕರಣ ಆಗಿದೆ. ಅದರ ಹೆಸರು ಮೋಳಿಗೆ ಮಾರಯ್ಯ ಅಂತ ಹೇಳಿ. ಅದು ವಿಶ್ವದಾದ್ಯಂತ ಒಂದು ಯಶಸ್ವಿ ಆಗ್ತಕ್ಕಂಥ ಲಕ್ಷಣ ಕಾಣ್ತಾ ಇವೆ. ಮತ್ತು ಮುಂಬರುವ ರಾಯರ ಆರಾಧನೆ ಸಂದರ್ಭದಲ್ಲಿ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅವರ ಇನ್ನೊಂದು ಮಹತ್ವಾಕಾಂಕ್ಷಿ ಚಿತ್ರ ಅದು ಘೋಷಣೆ ಆಗಲಿದೆ. ಹೀಗೆ ಅನೇಕ ಒಂಬತ್ತು, ಹತ್ತು, ಹನ್ನೊಂದು ಚಿತ್ರಗಳನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಚಿತ್ರ ಜೀವನ ಯಶಸ್ವಿಯಾಗಲಿ, ಅವರ ರಾಜಕೀಯ ಜೀವನದಲ್ಲಿ ಅವರು ಸಫಲತೆಯನ್ನು ಕಾಣಲಿ ಅಂಥೇಳಿ ನಮ್ಮ ಎಲ್ಲ ಗಂಗಾವತಿ ಮಿತ್ರರ ಪರವಾಗಿ ಅವರಿಗೆ ಹಾರ್ದಿಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.